ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೇನೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಮಹಿಳಾ ಕಾಂಗ್ರೆಸ್ಸಿಗರು ಮರೆತ್ರ ಎನ್ನುವಂಥ ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಕಾರಣ ಅಂತ ಹೇಳಿದ್ರೆ ಪಕ್ಷದ ಬ್ಯಾನರ್ನಲ್ಲಿ ಸಿಎಂ ಮತ್ತು ಡಿಸಿಎಂ ಫೋಟೋವೇ ಇಲ್ಲ, ಮಾಯ ಆಗ್ಬಿಟ್ಟಿದೆ. ರಾಯಚೂರಿನಲ್ಲಿನ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಾವೇಶ, ಮಾಜಿ ಶಾಸಕಿ ಸೌಮ್ಯಾ ರೆಡ್ಡಿ ನೇತೃತ್ವದ ಸಮಾವೇಶ ಇದು. ಸ್ಥಳೀಯ ನಾಯಕರ ಮಧ್ಯೆ ಕಾಣೆಯಾಗಿದೆ ಸಿಎಂ ಡಿಸಿಎಂ ಫೋಟೋ ಎನ್ನುವಂಥದ್ದು ಗೊತ್ತಾಗಿದೆ. ಮಹಿಳಾ ಕಾರ್ಯಕರ್ತರ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳು ಹಾಗೆಯೇ ಉಪಮುಖ್ಯಮಂತ್ರಿಗಳ ಫೋಟೋವೇ ಕಾಣೆಯಾಗ್ಬಿಟ್ಟಿದೆ. ಗಮನಿಸ್ತಾ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಹಾಗೆಯೇ ಸಾಕಷ್ಟು ನಾಯಕರ ಫೋಟೋ ಇದೆ. ನಮ್ಮ ರಾಜ್ಯದ ನಾಯಕರ ವಿಚಾರಕ್ಕೆ ಬಂದರೆ ಪ್ರಮುಖವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಇನ್ನುಳಿದಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಕೆಪಿಸಿಸಿ ಅಧ್ಯಕ್ಷರು ಕೂಡ ಹೌದು, ಅವರಿಬ್ಬರ ಫೋಟೋದಲ್ಲೂ ಕೂಡ ಫೋಟೋ ಕೂಡ ಇಲ್ಲ ಈ ಕಾರ್ಯಕ್ರಮದ ಬ್ಯಾನರ್ನಲ್ಲಿ. ಯಾವುದೇ ಒಂದು ಕಾಂಗ್ರೆಸ್ನ ಕಾರ್ಯಕ್ರಮ ಆಗುತ್ತೆ ಅಂತ ಹೇಳಿದ್ರೆ, ಮುಖ್ಯವಾಗಿ ರಾಜ್ಯದ ಕಾರ್ಯಕ್ರಮ ಅಂತ ಹೇಳಿದ್ರೆ ಅಲ್ಲಿ ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಫೋಟೋ ಬ್ಯಾನರ್ನಲ್ಲಿ ಇರೋದು ಸಾಮಾನ್ಯ.
ಒಬ್ಬ ಬಡ ಮಹಿಳೆ ಸ್ವಾಭಿಮಾನದಿಂದ ಬರ್ತಾಳೆ.